ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಲ ಹೇಗೆ ಬದಲಾಗತ್ತೆ ನೋಡಿ. ಅರವಿಂದ್ ಕೇಜ್ರಿವಾಲ್ ರಾಜಕಾರಣಕ್ಕೆ ಬಂದ ಹೊಸದರಲ್ಲಿ ನನ್ನನ್ನು ಚುನಾಯಿತನನ್ನಾಗಿ ಮಾಡಿದರೆ, ನನ್ನನ್ನು ಗೆಲ್ಲಿಸಿದರೆ ಶೀಲಾ ದೀಕ್ಷಿತ್ರನ್ನ ಜೈಲಿಗೆ ಕಳಿಸ್ತೇನೆ, ಅರುಣ್ ಜೇಟ್ಲಿನ ಜೈಲಿಗೆ ಕಳಿಸ್ತೇನೆ ಅಂತ ಒಬ್ಬೊಬ್ಬರಾಗಿ ರಾಜಕಾರಣಿಗಳ ಹೆಸರನ್ನು ಹೇಳ್ತಾ ಇದ್ರು. ಬಂದ 10 ದಿನಗಳ ಒಳಗೆ ಇವರೆಲ್ಲ ಜೈಲಿಗೆ ಹೋಗ್ತಾರೆ, ಮೊದಲೇ ಕ್ಯಾಬಿನೆಟ್ನಲ್ಲೇ ತೀರ್ಮಾನ ತಗೋತೀನಿ, ಮೊದಲೇ ತನಿಖೆ ಮಾಡಿಸ್ತೇನೆ ಅಂಥೇಳಿ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನು ಹೇಳ್ತಾ ಇದ್ರು. ಆದರೆ ಕಾಲ ಬದಲಾದ ಹಂತದಲ್ಲಿ ಈಗ ಅರವಿಂದ್ ಕೇಜ್ರಿವಾಲ್ ಸೋತಿದ್ದಾರೆ, ಅವರ ವಿರುದ್ಧ ತನಿಖೆ ನಡೆಸ್ತೀವಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ದಾರೆ. VirendraSachdeva ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಮ್ಮ ಮೊದಲನೇ ಕ್ಯಾಬಿನೆಟ್ ಸಭೆಯಲ್ಲಿಯೇ SIT ರಚನೆ ಮಾಡಲಾಗತ್ತೆ, ಅರವಿಂದ್ ಕೇಜ್ರಿವಾಲ್ ಮಾಡಿರುವಂಥ ಎಲ್ಲ ಹಗರಣ ಕುರಿತಾದಂಥ ತನಿಖೆಯನ್ನು ಮಾಡಲಾಗತ್ತೆ. VirendraSachdeva ಪವರ್ ಇಲ್ಲದೆ ಇರ್ಬೋದು, ಆತ ಮುಖ್ಯಮಂತ್ರಿ ಆಗದೇ ಇರ್ಬೋದು, ಅಥವಾ ಆತ ಸರ್ಕಾರದ ಭಾಗ ಆಗದೇ ಇರ್ಬೋದು. ಆದರೆ ಮೊನ್ನೆ ಶನಿವಾರ ದಿವಸ ಯಾವಾಗ ನರೇಂದ್ರ ಮೋದಿ ಅವರು ವಿಜಯ್ ಯಾತ್ರೆಯ ನಂತರ ಭಾಷಣ ಮಾಡಿದ್ರು, ಆ ಭಾಷಣದಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದರು. ಅವ್ರು ಹೇಳಿದರು, ಯಾವ CAG 14 ವರದಿಗಳನ್ನು ಆಪ್ ಸರ್ಕಾರ ಮುಚ್ಚಿಟ್ಟಿತ್ತೋ ಆ ಫೈಲುಗಳು ಈಗ ಓಪನ್ ಆಗ್ತವೆ, ಅದರೊಳಗೆ ಏನೇನು ಭ್ರಷ್ಟಾಚಾರ ಆಗಿದೆಯೋ ಅದೆಲ್ಲವನ್ನ ಕಕ್ಕಿಸಲಾಗತ್ತೆ, ವಾಂತಿ ಮಾಡ್ಕೋಬೇಕು ಅವ್ರು, ಆ ರೀತಿ ಮಾಡಲಾಗತ್ತೆ ಅಂದರು. ಅಂದರೆ ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಅವರನ್ನ ಹೆಡಮುರುಗಿ ಕಟ್ಟಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಅಲ್ಲಿ ಮುಖ್ಯಮಂತ್ರಿ ಯಾರೇ ಕೂತ್ಕೊಳ್ಳಿ, ಆದರೆ ನರೇಂದ್ರ ಮೋದಿಯವರ ಸಂಕಲ್ಪ ಮಾತ್ರ ಈ ದೇಶದ ರಾಜಕಾರಣವನ್ನು ಅತ್ಯಂತ ಶೋಚನೀಯ ಅವನತಿಯ ಸ್ಥಾನಕ್ಕೆ ತಂದಂಥ ವ್ಯಕ್ತಿ ಯಾರಿದ್ದಾರೆ? ಅರವಿಂದ್ ಕೇಜ್ರಿವಾಲ್. ಆತನ ಭ್ರಷ್ಟಾಚಾರವನ್ನು ಬಯಲಿಗೆ ಎಳೆಯಬೇಕು, ಆತನನ್ನು ಬೇರು ಮಟ್ಟದಲ್ಲಿ ಕಿತ್ತು ಬಿಸಾಕಬೇಕು ಅಂತ ತೀರ್ಮಾನ ಮಾಡಿದ್ದನ್ನು ಅವತ್ತಿನ ಸಭೆಯಲ್ಲಿ ಸ್ಪಷ್ಟವಾಗಿ ನೀವು ಗಮನಿಸಬಹುದು. ಹಾಗಾದರೆ ಅರವಿಂದ್ ಕೇಜ್ರಿವಾಲ್ಗಿರುವಂಥ ದಾರಿ ಏನು? ಅರವಿಂದ್ ಕೇಜ್ರಿವಾಲ್ಗೆ ಎಲ್ಲ ಬಾಗಿಲುಗಳು ಮುಚ್ಚಿದವೆ. ಹೇಗೆ ಅಂದರೆ, ಯಾವಾಗ ಚುನಾವಣಾ ಫಲಿತಾಂಶ ಬರಲಿಕ್ಕೆ ಶುರುವಾಗತ್ತಲ್ಲ, ಶುರುವಾದ ತಕ್ಷಣ ಮಾಡಿದಂಥ ಮೊಟ್ಟ ಮೊದಲ ಕೆಲಸ ಏನು ಗೊತ್ತಾ? ಮೊದಲೇ ಕೆಲಸ, ಅಲ್ಲಿಯ ಜನರಲ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಂತ ಇದೆ, ಅದರ ಜಾಯಿಂಟ್ ಸೆಕ್ರೆಟರಿ ಒಂದು ನೋಟಿಸನ್ನು ಬಿಡುಗಡೆ ಮಾಡ್ತಾರೆ. PradipTahal ಅಂತ ಅವ್ರ ಹೆಸರು. ಈ PradipTahal ಒಂದು ನೋಟಿಸನ್ನು ಎಲ್ಲ ಇಲಾಖೆಗಳಿಗೆ ಬಿಡುಗಡೆ ಮಾಡ್ತಾರೆ. ಮಾಡಿ ಹೇಳ್ತಾರೆ, ಎಲ್ಲ ಸಚಿವಾಲಯದಲ್ಲಿರುವಂಥ ಫೈಲುಗಳನ್ನು ಸಂರಕ್ಷಣೆ ಮಾಡೋದು ನಿಮ್ಮ ಕೆಲಸ. ಯಾವ ಫೈಲುಗಳು ಆಚೆ ಹೋಗಕೂಡದು, ಯಾವುದು ನಾಶ ಆಗಲಾರ್ದ ಹಾಗೆ ನೋಡ್ಕೊಳ್ಳಿ, ಯಾವುದನ್ನು ಕಟ್ಟಡದಿಂದ ಹೊರಗಡೆ ತೆಗೆದುಕೊಂಡು ಹೋಗಲಿಕ್ಕೆ ಆಸ್ಪದ ಕೊಡಬೇಡಿ, ಎಲ್ಲ ಕಚೇರಿಗಳನ್ನು ಸೀಸ್ ಮಾಡಿ, ಸೀಲ್ ಮಾಡಿ ಅಂತ ಹೇಳ್ತಾರೆ. ಅವ್ರಿಗೆ ಆದೇಶ ಕೊಟ್ಟವ್ರೆ, ಅವ್ರ ನಿರ್ದೇಶನ ಕೊಟ್ಟದ್ದು ಯಾರು? Lieutenant governor Vinay Kumar Saxena. Vinay Kumar ಸಕ್ಸೇನಾಗೆ ಒಂದು ಸುಳಿವು ಸಿಗತ್ತೆ. ಏನಂತ? ಚುನಾವಣೆಯಲ್ಲಿ ಯಾವಾಗ ಆಮ್ ಆದ್ಮಿ ಪಕ್ಷ ಸೋಲತ್ತೆ ಅಂತ ಗೊತ್ತಾಗುತ್ತೆ ಬೆಳಗ್ಗೆ 9, 9:30 ಸುಮಾರಿಗೆ. ಆವಾಗ ಅವ್ರು ಮಾಡಿದ ಮೊದಲೇ ಕೆಲಸ ಏನು ಅಂತಂದರೆ ಈ ಪ್ರದೀಪ್ ತಹಲ್ಗೆ ಕರೆಸಿದ್ದು. ಕರೆಸಿ ಈ ರೀತಿಯದಾದಂಥ ಇವರು ಆಮ್ ಆದ್ಮಿ ಪಕ್ಷದವರು ಈ ರೀತಿ ಕಿರಾತಕ ಕೆಲಸ ಮಾಡುವ ಸಾಧ್ಯತೆ ಇದೆ, ಫೈಲುಗಳೇ ನಾಪತ್ತೆ ಆಗಿಬಿಟ್ರೆ ನೀವು ಹಗರಣವನ್ನು ಹುಡ್ಕೋದೇ ಅಲ್ಲಿ. ಹಗರಣ ಒಂದಲ್ಲ ಎರಡಲ್ಲಲ್ಲ, DTC bus ಹಗರಣ ಇದೆ, ದಿಲ್ಲಿ ಜಲಬೋರ್ಡ್ ಹಗರಣ ಇದೆ, ಕ್ಲಾಸ್ ರೂಮ್ ಹಗರಣ ಇದೆ, ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ ಅಂತೂ ಈಗಾಗಲೇ ಆಲ್ರೆಡಿ ಚಾರ್ಜ್ ಶೀಟ್ ಅಂತ ಹಂತಕ್ಕೆ ಬಂದಿದೆ. ಇಷ್ಟೆಲ್ಲ ಹಗರಣಗಳಿದ್ದಾವೆ. ಅದಕ್ಕೆ ಬೇಕಾದಂಥ ದಾಖಲಾತಿಗಳಿರೋದು ಆಯಾ ಸೆಕ್ರೆಟರಿಯೇಟ್ಗಳಲ್ಲಿ. ಅಷ್ಟೇ ಅಲ್ಲ, ನೋಟಿಸಲ್ಲಿ ಇನ್ನೊಂದು ಅಂಶವನ್ನು ಸೇರಿಸಲಾಗಿದೆ. ಎಲ್ಲೆಲ್ಲಿ ಸಚಿವರ ಕ್ಯಾಂಪ್ ಆಫೀಸ್ ಇದಾವಲ್ಲ ಆ ಆಫೀಸ್ಗಳನ್ನು ಕೂಡ ಸೀಸ್ ಮಾಡಿ ಅಂತ. ಅಂದರೆ ಒಬ್ಬ ಮಂತ್ರಿಗೆ ಒಂದು ನಿವಾಸ ಇರುತ್ತೆ, ನಿವಾಸದ ಪಕ್ಕದಲ್ಲಿ ಒಂದು ಕಚೇರಿ ಇರುತ್ತೆ, ಗೃಹ ಕಚೇರಿ ಅಂತ ಹೇಳ್ತೀವಿ. ಅಲ್ಲಿ ಬೇಕಾದಂಥ ಎಲ್ಲ ಫೈಲ್ಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಇಟ್ಕೊಂಡಿರಲಾಗಿರುತ್ತೆ, ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತ. ಆ ಕಚೇರಿಗಳನ್ನು ಕೂಡ ಸೀಸ್ ಮಾಡಿ ಅಂತ ನೋಟಿಸನ್ನು ಕೊಟ್ಟಿದ್ದಾರೆ ಈ ಪ್ರದೀಪ್ ತಹಲ್ ಅವರು. ಅಂದರೆ ಆಗುವಂಥ ಅನಾಹುತಗಳೇನಿದ್ದಾವೆ, ಯಾವ್ಯಾವುದು ಕಣ್ಮರೆ ಆಗ್ಬೋದು, ನಾಶ ಆಗ್ಬೋದು, ತಿದ್ದಬಹುದು ಅಂತ ಸಾಧ್ಯತೆ ಇದೆಯೋ ಅದೆಲ್ಲವನ್ನ ಕೂಡ ಈಗ ಬಂದೋಬಸ್ತ್ ಮಾಡಲಾಗಿದೆ. ಹಾಗಂತ ಈ ಮುಂಚೆಯೇ ಈ ಪ್ರಯತ್ನವನ್ನು ಆಮ್ ಆದ್ಮಿ ಕಿರಾತಕರು ಮಾಡೋರಿದಿಲ್ವಾ? ಮಾಡಿರ್ಲೂಬಹುದು. ಆದರೆ ಊರು ಕೊಳ್ಳೆ ಹೊಡೆದ ಮೇಲೆ ದಿಡ್ಡೆ ಬಾಗಿಲು ಹಾಕಿದ್ರು ಅನ್ನೋ ಹಾಗೆ ಅಟ್ಲೀಸ್ಟ್ ಈಗಾದರೂ ಬಾಗಿಲು ಹಾಕಿದ್ರಲ್ಲ, ಅದು ಅರವಿಂದ್ ಕೇಜ್ರಿವಾಲ್ಗೆ ಭಾಳ ದೊಡ್ಡ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಎರಡನೇದು CAG ರಿಪೋರ್ಟ್ಗಳು. ಇದನ್ನು ಯಾರು ಅಲ್ಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಈ CAG report ಇದೆಯಲ್ಲ, ಈ ದೇಶದಲ್ಲಿ ನಂಬಲರ್ಹವಾದಂಥ ತನಿಖೆ, ಅಕ್ಯುರಸಿ, ನಿಖರತೆ ಯಾವುದಾದ್ರೆ CAG ವರದಿಗೆ. ಈ ವರದಿಯನ್ನು ಮುಚ್ಚಿಟ್ಬಿಟ್ಟುತ್ತೆ ಆಮ್ ಆದ್ಮಿ ಪಕ್ಷದ ಸರ್ಕಾರ. ಒಂದೇ ಒಂದು ಸಲನೂ ಅದನ್ನು ಸಾರ್ವಜನಿಕಗೊಳಿಸುವಂಥ ಪ್ರಯತ್ನವನ್ನೇ ಮಾಡಲಿಲ್ಲ. ವರದಿಯಲ್ಲಿ ಏನಿದೆ ಯಾರಿಗೂ ಗೊತ್ತಿಲ್ಲ. ಇಷ್ಟೂ ವರದಿಯ ಲೆಕ್ಕಾಚಾರದ ಪ್ರಕಾರ ನೂರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನು ಆಮ್ ಆದ್ಮಿ ಪಕ್ಷದ ಸರ್ಕಾರ ಮಾಡಿದೆ. ಅತಿಶಿ ಮರ್ಲೆನ ಅದನ್ನು ಒಂದೇ ಒಂದು ಸಲ ಕ್ಯಾಬಿನೆಟ್ನಲ್ಲಿ ಇಡೋದಿಲ್ಲ, ಒಂದೇ ಒಂದು ಸಲ ವಿಧಾನಮಂಡಲದ ಅಧಿವೇಶನದಲ್ಲಿ ಅದನ್ನು ಪ್ರಸ್ತುತಪಡಿಸುವ ಕೆಲಸ ಮಾಡೋದಿಲ್ಲ. ಈಗ ಹಾರ್ಡ್ ಡಿಸ್ಕು, ಪೆನ್ ಡ್ರೈವ್ಗಳು, ಕಂಪ್ಯೂಟರು, ಡಿಸ್ಕ್ಗಳು, ಫೈಲುಗಳು ಏನಿದೆಯೋ ಎಲ್ಲವನ್ನು ಸುರಕ್ಷಿತಗೊಳಿಸುವುದು ಆಯಾ ಇಲಾಖೆಯ ಮುಖ್ಯಸ್ಥರ ಜವಾಬ್ದಾರಿ. ಇದರಲ್ಲಿ ಏನಾದರೂ ಲೋಪ ಅಥವಾ ಚ್ಯುತಿ ಆದರೆ ಅವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಸ್ಪಷ್ಟವಾದಂಥ ಸೂಚನೆಯನ್ನು ಈಗ ಈ ಪ್ರದೀಪ್ ತಹಲ್ ಅವರು ಕೊಟ್ಟಿದ್ದಾರೆ.
ಹಾಗಾದರೆ ಅರವಿಂದ್ ಕೇಜ್ರಿವಾಲ್ ಕತೆ? ಅರವಿಂದ್ ಕೇಜ್ರಿವಾಲು ಒಂದು ಕಿಟಕಿಯನ್ನು ಹುಡ್ಕೊಂಡ್ಬಿಟ್ಟಾರೆ. ಯಾವುದದು? Punjab ಎನ್ನುವಂಥ ಕಿಟಕಿಯನ್ನು ಹುಡ್ಕೊಂಡಿದ್ದಾರೆ. ಅಲ್ಲಿ ಒಂದು ಅವಕಾಶ ಇದೆ ಅವರಿಗೆ. ಸುಪ್ರೀಂ ಕೋರ್ಟಿನ ಷರತ್ತಿನ ಪ್ರಕಾರ ಅದು ಸಾಧ್ಯ ಇಲ್ಲ. ಆದರೆ ಅರವಿಂದ್ ಕೇಜ್ರಿವಾಲ್ ಸೃಷ್ಟಿ ಮಾಡುವುದೇ ನನ್ನ ರಾಜಕಾರಣ ಅಂತ ಮೊದಲ ಬಾರಿಗೆ 2012ರ ಕೊನೆಗೆ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದು ಕೇಳೋದು ಇವತ್ತಿಗೂ ನನ್ನ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ. ಆತನ ಅರಾಜಕತೆ ಏನು ಅಂತ ಅವತ್ತು ನಮಗೆ ಅರ್ಥ ಆಗಲಿಲ್ಲ. ಭ್ರಷ್ಟ ಕಾಂಗ್ರೆಸ್ಸನ್ನು ನೋಡಿದ ಸಂದರ್ಭದಲ್ಲಿ ಈತ ಒಬ್ಬ ಆಶಾಕಿರಣವಾಗಿ ನಮ್ಮ ಕಣ್ಣಿಗೆ ಗೋಚರಿಸಿದ್ದ. ಈತ ಅರಾಜಕತೆ ಅಂದರೆ ಈ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡ್ತಾನೆ, ಈ ದೇಶವನ್ನೇ ಲೂಟಿ ಮಾಡ್ತಾನೆ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ. ಈಗ ಆತನ ಕಣ್ಣು ನೇರವಾಗಿ Punjab ಮೇಲಿದೆ. ಪಂಜಾಬ್ನಲ್ಲಿ ಲೂಧಿಯಾನ ಕಾನ್ಸ್ಟಿಟ್ಯೂಯೆನ್ಸಿ ಇಲ್ಲದಂದ MLA ಒಬ್ಬ ತೀರ್ಕೋತಾರೆ. ಆ ಸ್ಥಾನ ಈಗ ಖಾಲಿ ಇದೆ, ಅಲ್ಲಿ ಚುನಾವಣೆ ಆಗಿಲ್ಲ. ಈಗ ಅಲ್ಲಿ ಉಪಚುನಾವಣೆ ಆಗಬೇಕು. ಈಗಿರುವಂಥ ಮಾಹಿತಿಯ ಪ್ರಕಾರ ಲುಧಿಯಾನ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅಲ್ಲಿಂದ ಸ್ಪರ್ಧಿಸುವ ಸಾಧ್ಯತೆ ಇದೆ. ಇದನ್ನು ಯಾರು ಹೇಳಿದರು ಅಂದರೆ ಸ್ವತಃ ಇವರದೇ ಪಕ್ಷದ ಅಧ್ಯಕ್ಷ AmanArora ಅಂತ ಮೊನ್ನೆ ನವೆಂಬರ್ನಲ್ಲಿ ಮಾಡ್ತಾರೆ ಇದನ್ನ. ಈ AmanArora ನವೆಂಬರ್ವರೆಗೂ ಇರಲಿಲ್ಲ ಲಿಸ್ಟಲ್ಲಿ. ಅಲ್ಲಿವರೆಗೂ ಭಗವಂತ್ ಸಿಂಗ್ ಮಾನೆ Punjab ಆಮ್ ಆದ್ಮಿ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದರು, ಜೊತೆಗೆ ಮುಖ್ಯಮಂತ್ರಿ. ನವೆಂಬರ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಭಗವಂತ್ ಸಿಂಗ್ ಮಾನ್ ನೀವು ಕೇವಲ ಮುಖ್ಯಮಂತ್ರಿಯಾಗಿ ಉಳ್ಕೊಳ್ಳಿ, ಅಲ್ಲಿ ಬೇರೆ ಅಧ್ಯಕ್ಷರನ್ನು ಕೂಡಿಸ್ತೀನಿ ಅಂತ ತಂದು ಮೊದಲೇದಾಗಿ ಈ AmanArora ಅವರನ್ನ ಪಂಜಾಬದ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ. ಈತ ಅರವಿಂದ್ ಕೇಜ್ರಿವಾಲ್ ಅವರ ಚೇಲ. ಆತ ಒಂದು ಮಾತನ್ನು ಮೊನ್ನೆ ಹೇಳ್ತಾರೆ, ಏನಂತ? ಪಂಜಾಬದಲ್ಲಿ ಸಿಖ್ಖರೇ ಮುಖ್ಯಮಂತ್ರಿ ಆಗ್ಬೇಕಂತೇನೂ ಇಲ್ಲ, ಹಿಂದೂಗಳು ಬೇಕಾದರೂ ಮುಖ್ಯಮಂತ್ರಿ ಆಗಬಹುದು ಅಂತ. ಅಲ್ಲ ಸ್ವಾಮಿ, 2022ರಲ್ಲಿ ಭಗವಂತ್ ಸಿಂಗ್ ಮಾನ್ ಅಲ್ಲಿ ಮುಖ್ಯಮಂತ್ರಿ ಆಗಿರೋದು, 2027 ಚುನಾವಣೆ ಇದೆ, ಇನ್ನೂ 2 ವರ್ಷದ ಸಮಯ ಇದೆ. ಅಂಥದ್ರಲ್ಲಿ ಮುಖ್ಯಮಂತ್ರಿ ಹಿಂದೂ ಆಗಬೇಕು ಅಂತ ಯಾಕೆ ಹೇಳ್ತಾರೆ ಈತ? ಇದರ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಇನ್ನೊಂದು ಕೆಲಸ ಮಾಡ್ತಾರೆ. ಯಾವ ವಿಭವ್ ಕುಮಾರ್ ಜೈಲಿನಲ್ಲಿದ್ದಲ್ಲ, ಇವರ PA, ಆ ವಿಭವ್ ಕುಮಾರ್ನನ್ನ ವಿಶೇಷ ಸಲಹೆಗಾರ ಅಲ್ಲಿ ಸರ್ಕಾರಕ್ಕೆ ಅಂತ ಪಂಜಾಬ್ಗೆ ಕಳಿಸಿಕೊಡಲಾಗತ್ತೆ. ವಿಭವ್ ಕುಮಾರ್ ಸ್ಪೆಷಲ್ ಅಡ್ವೈಸರ್ ಅಂತ. ಮತ್ತೆ ವಿಜಯ್ ನಾಯರ್ ಯಾರು ಕೋಆರ್ಡಿನೇಟ್ ಮಾಡಿದ್ರಲ್ಲ ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ಗೆ, ಆ ವಿಜಯ್ ನಾಯರ್ ಮತ್ತು ವಿಭವ್ ಕುಮಾರ್ ಇಬ್ಬರು ಪಂಜಾಬ್ಗೆ ಇಲ್ಲಿಂದ ಡೆಪ್ಯೂಟ್ ಮಾಡಲಾಗತ್ತೆ ಸ್ಪೆಷಲ್ ಅಡ್ವೈಸರ್ಸ್ ಅಂತ. ಇವರು ಭಗವಂತ್ ಸಿಂಗ್ ಮಾನ್ ಸರ್ಕಾರ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾನೆ, ಹೊಟ್ಟೆಗೆ ಹೇಗೆ ಒದಿಬೇಕು ಅಂತ ಹೇಳ್ಕೊಡು ಅಂದರೆ ಇತ್ತ ಹೇಳ್ಕೊಡ್ಬೋದು. ಯಾರು? ಈ ಬಿಭವ್ ಕುಮಾರ್ ಯಾರನ್ನ ಹೆಂಗೆ ತದಕಬೇಕು ಹೇಳು ಅಂದ್ರೆ ಹೇಳ್ಕೊಡ್ಬೋದು. ಪಕ್ಕಾ ರೌಡಿಸಮ್ ಮಾಡೋ ಮನುಷ್ಯ. ಆತನಿಗೆ ಸರ್ಕಾರಕ್ಕೆ ಐಡಿಯಾ ಕೊಡು ಅಂತ ಕಳಿಸಿದ್ದಾರೆ. ಉದ್ದೇಶ ಏನು? ಉದ್ದೇಶ, ನಾಳೆ ಅಗತ್ಯ ಬಿದ್ದಾಗ ನಾನು ಅಲ್ಲೇ ಬಂದು ಸೆಟ್ಲ್ ಆಗುವ ಪರಿಸ್ಥಿತಿ ಬಂದರೆ ಆವಾಗ ನನ್ನ ಪರವಾಗಿ ಅಲ್ಲಿ ಜನ ಇರಬೇಕು. ಭಗವಂತ್ ಸಿಂಗ್ ಮಾನ್ದು ಏನೂ ನಡಿಬಾರ್ದು. ಹೇಗೆ ಮನಮೋಹನ್ ಸಿಂಗ್ ಅವರ ಮೇಲ್ಗಡೆ ಸೋನಿಯಾ ಗಾಂಧಿ ಅವರು ಕೂತಿದ್ರಲ್ಲ, ನ್ಯಾಕ್ ಅಂತ ಮಾಡ್ಕೊಂಡು, ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ ಅಂತೇಳಿ, ಸಂವಿಧಾನಾತ್ಮಕವಾದಂಥ ಮಂಡಳಿಯೇ ಅಲ್ಲ, ನಿಯೋಗವೇ ಅಲ್ಲ, ಸಮಿತಿಯೇ ಅಲ್ಲ ಅದು. ಆದರೂ ಕೂಡ ಪ್ರಧಾನಮಂತ್ರಿಗೆ ವಿಶೇಷ ಸಲಹೆ ಸೋನಿಯಾ ಗಾಂಧಿ ಅಂತ 2004ರಿಂದ 14ರವರೆಗೂ. ಅದೇ ರೀತಿ ಇಲ್ಲಿ ಬಿಭವ್ ಕುಮಾರ್ ಎನ್ನುವಂಥ ರೌಡಿ ಜೊತೆಗೆ ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ ಮಾಡಿದ ವಿಜಯ್ ನಾಯರ್ ಇಬ್ಬರು ಹೋಗಿ ಅಲ್ಲಿ ಕೂತಿದ್ದಾರೆ. ಅಂದರೆ ಈಗ ಬೈ ಚಾನ್ಸ್ ಏನಾದರೂ Punjab ದಲ್ಲಿ ಚುನಾವಣೆ ಆದದ್ದೇ ಆದರೆ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ನಿಂತು ಗೆದ್ದು ಈ ಭಗವಂತ್ ಸಿಂಗ್ ಮಾನ್ನ ಕೆಳಗಿಳಿಸ್ಬೇಕು ಅಂತ. ಈ ಮಧ್ಯೆ ಪ್ರತಾಪ್ ಸಿಂಗ್ ಬಾಜ್ವಾ ಅಂತೇಳಿ ಅಲ್ಲಿಯ ಕಾಂಗ್ರೆಸ್ಸಿನ ವಿಪಕ್ಷ ನಾಯಕ ಆತ ಹೇಳಿದ್ದಾರೆ, ಅಮಿತ್ ಶಾ ಜೊತೆ ಮಾತುಕತೆ ನಡೀತಾ ಇದೆ ಭಗವಂತ್ ಸಿಂಗ್ ಮಾನ್ದು. ಈ ಪ್ರತಾಪ್ ಸಿಂಗ್ ಬಾಜ್ವಾ ಹೇಳಿರುವ ಹೇಳಿಕೆಯ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸಿದ್ದಾರೆ. ಇದು ಗೊತ್ತಾಗ್ಬಿಟ್ಟಿದೆ ಭಗವಂತ್ ಸಿಂಗ್ ಮಾನ್ಗೆ. ಅಲ್ಲಿ ಒಟ್ಟಿರೋದು 117 ಸೀಟುಗಳು Punjab ದಲ್ಲಿ. ಇವ್ರದ್ದು ಆಮ್ ಆದ್ಮಿ ಪಕ್ಷ 92 ಸ್ಥಾನಗಳನ್ನು ಗೆದ್ದುಕೊಂಡಿದೆ ಅಲ್ಲಿ. ಅಲ್ಲಿ ಆ್ಯಕ್ಚುಲಿ ಮ್ಯಾಜಿಕ್ ಮಾರ್ಕ್ ಇರೋದು ಕೇವಲ 59. 117 ಸೀಟು ಅಂದರೆ ಅದರ ಅರ್ಧ, ಅದರ ಮೇಲೆ ಒಂದು. 117 ಸೀಟಲ್ಲಿ 59 ಸೀಟ್ ಬಂದರೆ ಸಾಕು, ಸರ್ಕಾರ ರಚಿಸ್ಬೋದು. ಆದರೆ 92 ಸೀಟ್ ಆಮ್ ಆದ್ಮಿ ಪಕ್ಷಕ್ಕೆ ಬಂದಿದ್ದಾವೆ. ಈಗ ಭಗವಂತ್ ಸಿಂಗ್ ಮಾನ್ಗಿರುವಂಥ ಸಮಸ್ಯೆ ಏನಂದರೆ ಈತನ ಅಸ್ತಿತ್ವದ ಕತೆ ಏನು ಅಂತ. ಹೀಗಾಗಿ ಆತ ಅಮಿತ್ ಶಾ ಜೊತೆ ಮಾತುಕತೆಯನ್ನು ಶುರು ಮಾಡಿದ್ದಾರೆ. ಅಂದರೆ ಭಾಳ ದೊಡ್ಡ ಮಟ್ಟದ ಸಂಘರ್ಷ Punjab ದಲ್ಲಿ ನಡೀತದೆ. ಈ ಮಧ್ಯೆ ಈತ ಸುಳ್ಳು ಹೇಳ್ಕೊಂಡು ಓಡಾಡಿದ್ರಲ್ಲ ಅರವಿಂದ್ ಕೇಜ್ರಿವಾಲ್, ಅದ್ರ ವಿಷಯವನ್ನು ಹೇಳಲೇಬೇಕಲ್ಲ ನಿಮಗೆ. ನೀರಿನಲ್ಲಿ ವಿಷ ಉಣಿಸಿದ್ದಾರೆ, ನೀರು ವಿಷವನ್ನು ಹಾಕಿ ಕಳಿಸಿದ್ದಾರೆ ಹರಿಯಾಣದಿಂದ, ನಮ್ಮ ಜನ ಎಲ್ಲ ಸತ್ತೋಗ್ಬಿಡ್ತಾರೆ, ನರಮೇಧ ಆಗತ್ತೆ ಅಂತೆಲ್ಲ ಹೇಳ್ತಲ್ಲ. ಅದು ಸೋನೆಪಟ್ ನ್ಯಾಯಾಲಯದಲ್ಲಿ ಕೇಸ್ ಇದೆ, ಫೆಬ್ರವರಿ 17ನೇ ತಾರೀಕು ಹಿಯರಿಂಗ್ ಇದೆ ಅದರದ್ದು. ಅದಕ್ಕೆ ಅರವಿಂದ್ ಕೇಜ್ರಿವಾಲ್ ಹಾಜರಾಗಬೇಕು. ಈ ಕಡೆ SIT ತನಿಖೆಗಳು ಶುರು ಆಗ್ತವೆ, ಆ ಕಡೆ ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ ಇದೆ. ಇದೆಲ್ಲದರ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ನುಜ್ಜು ನುಜ್ಜಾಗಿ ಹೋಗ್ತಾ ಇದ್ದಾರೆ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಹೇಳಬಹುದಾದದ್ದು ಏನಂದರೆ, ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ಬ್ರ್ಯಾಂಡು ಅದರ ಎಕ್ಸ್ಪೈರಿ ಡೇಟ್ ಆಗೋಗಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.